ಇನ್ನು ನಟಿ ರಮ್ಯಾ ತಮ್ಮ ವಿರುದ್ಧ ಕೆಟ್ಟದಾಗಿ ಕಮೆಂಟ್ ಮಾಡಿದಂಥ Darshan ಫ್ಯಾನ್ಸ್ ವಿರುದ್ಧ ಸಮರ ಸಾರಿದ್ದಾರೆ. ನಿನ್ನೆ ದೂರು ಸಹ ಕೊಟ್ಟಿದ್ರು. ಇದೀಗ ತನಿಖೆ ಚುರುಕುಗೊಂಡಿದೆ. ಇನ್ನೊಂದೆಡೆ ರಮ್ಯಾ ಪರ ಶಿವರಾಜ್ ಕುಮಾರ್ ಸೇರಿದಂತೆ ಇಡೀ ದೊಡ್ಡ ಮನೆ ನಿಂತಿದ್ದಾರೆ.
ರಮ್ಯಾ ವಿರುದ್ಧ ಕೆಟ್ಟ ಕಮೆಂಟ್ ಮಾಡಿದ ಕಿಡಿಗೇಡಿಗಳ ಬೇಟೆ ಶುರು. 43 ಅಕೌಂಟ್ ವಿರುದ್ಧ ಕೇಸ್. ರಮ್ಯಾ ಮನೆಗೆ ತೆರಳಿ ಮಾಹಿತಿ ಪಡೆದ ಖಾಕಿ. ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅನ್ನೋ ನಟಿ ರಮ್ಯಾ ಅವರ ಒಂದೇ ಒಂದು ಟ್ವೀಟ್ Darshan ಅಭಿಮಾನಿಗಳು ಕೆರಳುವಂತೆ ಮಾಡಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಅಶ್ಲೀಲ ಸಂದೇಶ ಹಾಕಿ ರಮ್ಯಾ ಬಗ್ಗೆ ಅವಹೇಳನ ಮಾಡಿದ್ರು, ಬೆದರಿಕೆ ಹಾಕಿದ್ರು. ಇದೇ ಪುಡಾರಿಗಳ ವಿರುದ್ಧ ಕೆರಳಿರೋ ರಮ್ಯಾ ನಿನ್ನೆಯಷ್ಟೇ ಪೊಲೀಸ್ ಆಯುಕ್ತರನ್ನೇ ಭೇಟಿಯಾಗಿ ಕಂಪ್ಲೀಟ್ ಮಾಹಿತಿ ನೀಡಿದ್ರು. 43 ಅಕೌಂಟ್ಗಳ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಇಂದು ಬೆಂಗಳೂರಿನಲ್ಲಿರೋ ರಮ್ಯಾ ನಿವಾಸಕ್ಕೆ ತೆರಳಿದ ಪೊಲೀಸರು ಮಾಹಿತಿ ಪಡೆದರು. ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಪೊಲೀಸ್ ಆಯುಕ್ತರು ಹೇಳಿದ್ದಾರೆ.
CCBಗೆ ನಾವು ಕಂಪ್ಲೇಂಟ್ ಕೊಟ್ಟು ಫಾರ್ವರ್ಡ್ ಮಾಡಿದ್ದೇವೆ ಮತ್ತು ಸೈಬರ್ ಪೊಲೀಸ್ ಸ್ಟೇಷನ್ ನಮ್ಮ CCPS ಅಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ ನಿನ್ನೆ. ಅದರ ಬಗ್ಗೆ ನಮ್ಮ DCP level ಅಧಿಕಾರಿಯವರು ಸೂಪರ್ವೈಸ್ ಮಾಡಿ ಅದು ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಇನ್ನೊಂದು ಕಡೆ ನಟಿ ರಮ್ಯಾ ಪರ ಕೆಪಿಸಿಸಿ ಮಹಿಳಾ ಘಟಕ ನಿಂತಿದ್ದು, ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸೌಮ್ಯ ರೆಡ್ಡಿ ಕೂಡ ಪೊಲೀಸ್ ಆಯುಕ್ತರಿಗೆ ದೂರು ನೀಡಿದ್ದಾರೆ. ಇನ್ನು ಡಿಸಿಎಂ ಡಿಕೆ ರಮ್ಯಾ ನಮ್ಮ ಪಕ್ಷದವರೇ ಎಂದಿದ್ದಾರೆ.
ಪಾರ್ಟಿಯವರು ಯಾರು ಬೆಂಬಲ ಕೊಡ್ತಾರೆ, ನಾವೆಲ್ಲರಿಗೂ ಬೆಂಬಲ ಕೊಡ್ತಾ ಇರ್ತೀವಿ. ನಮ್ಮ ಪಾರ್ಟಿಯವರು ಯಾರು ಬೆಂಬಲ ಕೊಡ್ತಾರೆ, ನಾವೆಲ್ಲರಿಗೂ ಬೆಂಬಲ ಕೊಡ್ತಾ ಇರ್ತೀವಿ.
ನಟಿ ರಮ್ಯಾ ಬೆಂಬಲಕ್ಕೆ ನಿಂತ ನಟ ಶಿವರಾಜ್ ಕುಮಾರ್. Darshan ಫ್ಯಾನ್ಸ್ ವಿರುದ್ಧ ತಿರುಗಿ ಬಿದ್ದಿರೋ ರಮ್ಯಾ ಬೆಂಬಲಕ್ಕೆ ದೊಡ್ಮನೆ ಕುಟುಂಬ ನಿಂತಿದೆ. ಇವತ್ತು ನಟ ಶಿವರಾಜ್ ಕುಮಾರ್ ಕೂಡ ರಮ್ಯಾ ಪರ ಧ್ವನಿ ಎತ್ತಿದ್ದಾರೆ. ನಿಮ್ಮ ನಿಲುವು ಸರಿ ಇದೆ ಎಂದ ನಟ ಶಿವರಾಜ್ ಕುಮಾರ್ Darshan ಫ್ಯಾನ್ಸ್ ಬಳಸಿರೋ ಪದಗಳಿಗೆ ಖಂಡನೆ ವ್ಯಕ್ತಪಡಿಸಿದ್ದಾರೆ. ವಿಷಯ ಅಂದ್ರೆ ಶಿವಣ್ಣ ಮಾಡಿದ್ದ ಇದೇ ಪೋಸ್ಟ್ ಅನ್ನ ನಟ ಯುವರಾಜ್ ಕುಮಾರ್ ಕೂಡ ಪೋಸ್ಟ್ ಮಾಡಿಕೊಂಡಿದ್ರು. ರಮ್ಯಾ ಪರ ನಿಂತ ನಟ ಶಿವಣ್ಣ ವಿನಯ್ಗೆ ಯುವರಾಜ್ ಕುಮಾರ್ ಪತ್ನಿ ಶ್ರೀದೇವಿ ಪ್ರಶ್ನೆ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿರುವ ಶ್ರೀದೇವಿ ಮಹಿಳೆಯರನ್ನ ಅಪಮಾನಿಸಿದ್ದರ ವಿರುದ್ಧ ಎಲ್ಲ ಮಾತಾಡ್ತಿದ್ದಾರೆ. ನಮ್ಮ ಕುಟುಂಬದಲ್ಲೇ ಇದೆಲ್ಲ ನಡೆಯುವಾಗ ಸುಮ್ಮನೆ ಇದ್ರಲ್ಲ, ಆವಾಗ ನಿದ್ರೆ ಮಾಡ್ತಿದ್ರ ಅಂತ ಪೋಸ್ಟ್ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ. ವೆಪನ್ ತೋರಿಸಿ ಬೆದರಿಕೆ ಅಂತ ನಟ ಪ್ರಥಮ್ ದೂರು. ಫ್ಯಾನ್ಸ್ಗೆ Darshan ಬುದ್ಧಿವಾದ ಹೇಳಬೇಕು ಅಂತ ಧರಣಿ. ಇನ್ನು Darshan ಫ್ಯಾನ್ಸ್ನಿಂದ ನನ್ನ ಮೇಲೂ ಹಲ್ಲೆ ಯತ್ನ ನಡೆದಿತ್ತು ಅಂತ ನಟ ಪ್ರಥಮ ಆರೋಪಿಸಿದ್ರು. ಜೈಲಲ್ಲಿ Darshan ಆಪ್ತನಾಗಿದ್ದ ರೌಡಿ ಶೀಟರ್ ಬೇಕರಿ ರಘು ಹಾಗೂ ರೌಡಿ ಶೀಟರ್ ಯಶಸ್ವಿನಿ ವಿರುದ್ಧ ಇವತ್ತು ಪ್ರಥಮ ದೂರು ನೀಡಿದ್ದಾರೆ. ಅಷ್ಟೇ ಅಲ್ಲ, Darshan ತಮ್ಮ ಫ್ಯಾನ್ಸ್ಗೆ ಬುದ್ಧಿವಾದ ಹೇಳಿ ಅಂತ ಉಪವಾಸ ಆರಂಭಿಸಿದ್ದಾರೆ.
Darshan ಸರ್ ಬಂದು ಇದು ಹೇಳ್ಬೇಕು. ಅಲ್ಲಿ ತನಕ ಆಮರಣ ಅಂತ ಉಪವಾಸ ನಾವು ಮಾಡ್ತೀವಿ ಸರ್. ನಮ್ಗೆ ಹೆಚ್ಚು ಕಡಿಮೆ ಆದ್ರೆ ನೀವೇ ಜವಾಬ್ದಾರಿ ಆಗ್ತೀರಿ ಸರ್. ನೀವು ನಿಮ್ಮ ಫ್ಯಾನ್ಸನ್ನು ಬಾಯಿ ಮುಚ್ಚಿಲ್ಲ ಅಂದರೆ ಮಜಾ ತಗೊಳ್ಳೋದಲ್ಲ ಸರ್. ಇಲ್ಲಿ ಬಂದು ಉತ್ತರ ಕೊಡಬೇಕು. ನಾವು ಬೇಜಾರು ಮಾಡ್ಕೊಳ್ಳೋ ಸರ್, ಕೋಪ ಮಾಡ್ಕೊಳ್ಳೋ ಸರ್ ಅಂದರೆ ನಾವು ಬೇಜಾರು ಮಾಡ್ಕೋತೀವಿ ಸರ್, ಕೋಪ ಮಾಡ್ಕೋತೀವಿ ಸರ್, ನೊಂದ್ಕೊಳ್ಳಲ್ಲ ಸರ್, ನೋಯಿಸ್ತೀವಿ ಸರ್. ಅವ್ನು ಯಾವನೇ ಮಗ ಆಗಿರಲಿ ಸರ್, ನೋಯಿಸ್ತೀವಿ ಸರ್.
Darshan ಫ್ಯಾನ್ಸ್ ಅಟ್ಟಹಾಸ ಹೆಚ್ಚಾಗಿದೆ ಅಂತ ನಿನ್ನೆಯಷ್ಟೇ ರಮ್ಯಾ ಕೇಸ್ ದಾಖಲಿಸಿದ್ದು. ಶಿವರಾಜ್ ಕುಮಾರ್ ಸೇರಿದಂತೆ ಹಲವರು ನಟಿ ಬೆಂಬಲಕ್ಕೆ ನಿಂತಿದ್ದಾರೆ. ಮಾಲ್ತೇಶ್ ಜಗ್ಗಿನ್, TV9, Bengaluru.